ಹಾಯ್ ಹಲೋ ಸ್ನೇಹಿತರೆ, welcome to Y K family. ಇವತ್ತು ಮಾರ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೆ ಬಾಗಿಲಿಗೆ ರಂಗೋಲಿ ಹಾಕಿ ನಂತರ ಟೀ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಅಂತೇಳಿ ರಾಗಿ ರೊಟ್ಟಿ, ಕುಂಬಳಕಾಯಿ ಪಲ್ಯ ಜೊತೆಗೆ ಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಹೊರಗಡೆ ಹೋಗೋದಿತ್ತು, ಒಂದು ಫಂಕ್ಷನ್ ಇತ್ತು. ಅದಕ್ಕೋಸ್ಕರ ಬೇಗ ಬೇಗ ತಿಂಡಿ ಮಾಡಿಬಿಟ್ಟು ಉಳಿದಿರೋಂತಹ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂಥೇಳಿ ಒಂದು ಕಡೆ ರೊಟ್ಟಿ ಮತ್ತು ಇನ್ನೊಂದು ಕಡೆ ಪಲ್ಯ ರೆಡಿ ಮಾಡಿಕೊಂಡು ಚಟ್ನಿ ಕೂಡ ರೆಡಿ ಆಯಿತು. ಕೊನೆಗೆ ನಾನು ತಿಂಡಿ ತಿಂದು ರೆಡಿ ಆಗಿಬಿಟ್ಟು ಎಲ್ಲ ಕೆಲಸ ಮುಗಿಸಿ ಹೊರಟಿದ್ದೀನಿ. ನಾನು, ನಮ್ಮ ಯಜಮಾನ್ರು ಮತ್ತು ನನ್ನ ಚಿಕ್ಕ ಮಗಳು ಹೊರಟ್ವಿ. ನನ್ನ ದೊಡ್ಡ ಮಗಳು ಸ್ಕೂಲ್ಗೆ ಹೋಗಿದ್ಲು. ರಜಾ ಏನು ಹಾಕ್ಸೋದು ಬೇಡ ಅಂತ ಹೇಳಿ ನಾವು ಮೂರೇ ಜನ ಹೊರಟ್ವಿ. ಈಗ ದಿನ ಮಧ್ಯದಲ್ಲಿ ಎಲ್ಲರೂ ಸೇರೋದೇ ಅಪರೂಪ ಆಗಿಬಿಟ್ಟಿದೆ. ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅಟ್ಲೀಸ್ಟ್ ಒಂದೊಂದು ಫಂಕ್ಷನ್ ಅನ್ನೋ ನೆಪದಲ್ಲಾದ್ರೂ ಎಲ್ಲರೂ ಸೇರ್ದಂಗೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಹೋಗ್ತಾ ಇದ್ದೆ. ಚಿಕ್ಕಮ್ಮನ ಮನೆ ಮಗಂದು ಬೀಗರೌತಣ ಇತ್ತು. ಅವನ ಮದುವೆ ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಈ ಒಂದು ಫಂಕ್ಷನ್ಗೂ ಅಟೆಂಡ್ ಮಾಡೋದಿತ್ತು. ನಾವು ಹೋಗೋದಾಗಲೇ ಎರಡು ಗಂಟೆ ಆಗಿರೋದ್ರಿಂದ ಎಲ್ಲರೂ ಫಸ್ಟು ಊಟ ಮಾಡಿಬಿಡಿ ಅಂತ ಹೇಳಿ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟು ಹುಡ್ಗ ಹುಡ್ಗಿಗೆ ಹಸೆ ಹೆಚ್ಚೋ ಕಾರ್ಯಕ್ರಮ ಇತ್ತಲ್ವ, ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಅವ್ರ ಮನೆ ಹತ್ತಿರ ಬಂದ್ವಿ. ಬಂದಾದಮೇಲೆ ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮನ ಮುಗಿಸಿದ್ವಿ. ಮುಗಿಸಾದ್ಮೇಲೆ ನಾವು ಒಬ್ಬೊಬ್ಬರೇ ಅದೇ ಎಲ್ಲರೂ ಕೂಡ ಶಾಸ್ತ್ರಗಳನ್ನೆಲ್ಲ ಫೈವ್ ಮೆಂಬರ್ಸ್ ಮಾಡ್ತಾಯಿದ್ದಾರೆ. ಮಾಡಾದಮೇಲೆ ಎಲ್ಲರೂ ಹೊರಟ್ವಿ. ನಾವು ಮನೆಗೆ ಬರೋ ಅಷ್ಟೊತ್ತಿಗಾಗಲೇ ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ನಾನಿವತ್ತು ಹೊಲದತ್ರ ಹೋಗೋಣ ಅಂತ ಹೇಳಿ ಬಂದೆ ಬೇಗನೆ. ಇವತ್ತು ಹೊಲದತ್ರ ಫಸ್ಟ್ ಡೇ ಅಂದರೆ ಮೊದಲನೇ ಬಾರಿ ನಮ್ಮ ಅಡಿಕೆ ತೋಟದಲ್ಲಿ ಒಂಬಳೆ ಬಿಟ್ಟಿತ್ತು. ಅದಕ್ಕೋಸ್ಕರ ಪೂಜೆ ಮಾಡೋಣ ಅಂತ ಬಂದ್ವಿ. ನಮ್ಮನೆಗಳಲ್ಲಿ ಅಡಿಕೆ ಗಿಡ ಆಗಲಿ ಅಥವಾ ತೆಂಗಿನ ಗಿಡ ಮರ ಆಗಲಿ ಒಂಬಳೆ ಬಿಟ್ಟರೆ, ಮೊದಲನೇ ಸಾರಿ ಒಂಬಳೆ ಬಿಟ್ಟರೆ ಪೂಜೆ ಮಾಡುವಂತಹ ಪದ್ಧತಿ ನಮ್ಮನೆಗಳಲ್ಲಿದೆ. ಅದೇ ರೀತಿ ನಾನು ಕೂಡ ಇವತ್ತು ನಮ್ಮ ಅಡಿಕೆ ತೋಟದಲ್ಲಿ ಮೊದಲನೇ ಸಾರಿ ಒಂಬಳೆ ಬಿಟ್ಟಿರೋದ್ರಿಂದ ಪೂಜೆ ಮಾಡೋಣ ಅಂತೇಳಿ ಬಂದೆ. ಪೂಜೆ ಮಾಡ್ತಾ ಇದ್ದೀನಿ.
ಎಲ್ಲರೂ ಕೂಡ ಅವ್ರವ್ರದ್ದೇ ಪದ್ಧತೀಲಿ ಪೂಜೆನ ಮಾಡ್ತಾರೆ. ನನಗೆ ನನಗೆ ಎಷ್ಟು ಗೊತ್ತೋ ಆ ರೀತಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಒಂದೊಂದು ಕಡೆ ಒಂದೊಂದು ರೀತೀಲಿ ಪೂಜೆ ಮಾಡ್ತಾರೆ. ನಮಗೆ ಯಾವ ರೀತಿ ಗೊತ್ತಿದೆಯೋ ಅಷ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಬೇರೆ ವೀಡಿಯೋಗಳ್ನ, ಹೊಲದ ವೀಡಿಯೋಗಳ್ನಾಗಲಿ ಬೇರೆ ತೋಟದ ವೀಡಿಯೋ ಆಗಲಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಪೂಜೆ ಮಾಡೋಷ್ಟೊತ್ತಲ್ಲಿ ತುಂಬ ಲೇಟಾಗಿತ್ತು, ಮನೆಗೆ ಹೋಗೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತೇಳಿ ಬೇಗ ಬೇಗ ನನ್ನ ಕೆಲಸ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ವಾಪಸ್ ಹೋಗೋಣ ಅಂತ ಅಂದ್ಕೊಂಡು ಅಷ್ಟರಲ್ಲಾಗಲೇ ಐದೂವರೆ ಆಗಿತ್ತು. ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿದೆ. ಯಾರೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ವೈ ಕೆ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ವಿಡಿಯೋ ನೋಡಿ, ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.